ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ಈಗಾಗಲೇ ಕೆಲವು ದಿನಗಳಿಂದ ಬಿಗ್ ಬಾಸ್ ಸೀಸನ್ 11 ಯಾವಾಗ ಶುರುವಾಗುತ್ತೆ, ಏನು ಅಪ್ಡೇಟ್ ಬರ್ತಾ ಇದೆ ಅನ್ನೋ ಒಂದಿಷ್ಟು ರೂಮರ್ಸ್ಗಳು ಬರ್ತಿತ್ತು. ಬಿಗ್ ಬಾಸ್ ಸೀಸನ್ 11 ಅವ್ರು ಹೋಸ್ಟ್ ಮಾಡ್ತಾರೆ, ಇವ್ರು ಹೋಸ್ಟ್ ಮಾಡ್ತಾರೆ, ಕಿಚ್ಚ ಸುದೀಪ್ ಈ ವರ್ಷ ಹೋಸ್ಟ್ ಮಾಡಲ್ಲ, ಬಿಗ್ ಬಾಸ್ ಸೀಸನ್ 11 ಈ ಸರಿ ನಡೆಯಲ್ಲ, OTT ನಡೆಯಲ್ಲ ಅನ್ನೋಷ್ಟು ರೂಮರ್ಸ್ಗಳು ಕೂಡ ಬರ್ತಿತ್ತು ಅಂತ ಹೇಳ್ಬೋದು. ಇದಕ್ಕೆ ಇವತ್ತು ಕಲರ್ಸ್ ಕನ್ನಡದವರು ಅಫಿಷಿಯಲ್ ಆಗಿ ಫುಲ್ ಸ್ಟಾಪ್ನ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ 11ನ ಲೋಗೋ ರಿವೀಲ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಲೋಗೋ ಯಾವ ರೀತಿ ಇದೆ, ಈ ಸಲದ ಬಿಗ್ ಬಾಸ್ 11ನ ಯಾರು ಹೋಸ್ಟ್ ಮಾಡ್ತಾರೆ, ಅಫಿಷಿಯಲ್ ಆಗಿ ಪೋಸ್ಟ್ ಯಾವಾಗ ರಿಲೀಸ್ ಮಾಡ್ತಾರೆ, ಅಂದರೆ ಬಿಗ್ ಬಾಸ್ನ ಹೋಸ್ಟ್ ಮಾಡೋ ಪೋಸ್ಟರ್ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ ಬಿಗ್ ಬಾಸ್ ಸೀಸನ್ 11ನ ಲೋಗೋ ಯಾವ ರೀತಿ ಇದೆ ಅಂತ ನೋಡಿದ್ರೆ, ಒಂದು ಸೈಡರ್ ನೀರು, ಇನ್ನೊಂದು ಸೈಡು ಬೆಂಕಿ, ಇವೆರಡನ್ನೂ ಕಾಂಬಿನೇಷನ್ ಮಾಡಿ ಈ ಸಲದ 11ರ ಲೋಗೋನ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂಥರ ಡಿಫ್ರೆಂಟ್ ಇದೆ ಅಂತ ಹೇಳ್ಬೋದು. ಇದ್ರ ಮೂಲಕ ಗೊತ್ತಾಗೋದು ಒಂದು ಡಿಫ್ರೆಂಟ್ ಸೀಸನ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಈ ವರ್ಷವೂ TRPಗೋಸ್ಕರ ಹಲವಾರು ಜಗಳಗಳನ್ನು ಮಾಡಿಸುವ ಸಾಧ್ಯತೆ ಜಾಸ್ತಿ ಇದೆ. ಎರಡನೇ ಪಾಯಿಂಟು, ಈ ಸಲ ಬಿಗ್ ಬಾಸ್ ಸೀಸನ್ 11ನ ಕಿಚ್ಚ ಸುದೀಪ್ ಅವ್ರು ಮಾಡ್ತಾರಾ ಅಥವಾ ಬೇರೆ ಒಬ್ಬರಿಗೆ ಕೊಡ್ತಾರೆ ಈ ಜವಾಬ್ದಾರಿ ಅನ್ನೋ ಒಂದಿಷ್ಟು ರೂಮರ್ಸ್ಗಳು ಕೂಡ ಬಂದಿತ್ತು. ನಿನ್ನೆ ಇದಕ್ಕೆ ಸುದೀಪ್ ಅವರು ಕೂಡ ಉತ್ತರ ಕೊಟ್ಟಿದ್ರು, ನಾನು ಮಾಡಲೂಬಹುದು, ಮಾಡ್ದೇ ಇರ್ಬೋದು, ಇದು ಬಿಗ್ ಬಾಸ್ ಟೀಮ್ ಮತ್ತು ನನ್ನ ನಡುವೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ ಅಂತಲೂ ಹೇಳಿದರು. ಗೋಡೆ ಮೇಲೆ ದೀಪ ಇಟ್ಟ ರೀತಿ ಮಾಡಿ ಮಾತಾಡಿದ್ರು ಅಂತ ಹೇಳ್ಬೋದು. ಅದಕ್ಕೆ ಇವತ್ತು ಸ್ವಲ್ಪ ರೂಮರ್ಸ್ಗಳಿಗೆ ತೆರೆ ಬೀಳ್ತಿದೆ ಅಂತ ಹೇಳ್ಬೋದು. ಈ ಸಲ ಬಿಗ್ ಬಾಸ್ ಸೀಸನ್ 11 ಕೂಡ ಕಿಚ್ಚ ಸುದೀಪರೇ ನಡೆಸ್ಕೊಡುವ ಸಾಧ್ಯತೆ 90% ಕನ್ಫರ್ಮ್ ಆಗಿದೆ ಅಂತ ಹೇಳ್ಬೋದು. 100%ಗೆ ಇನ್ನೊಂದು 10% ಕನ್ಫರ್ಮ್ ಆಗಬೇಕು. ಆವಾಗ ಅಫಿಷಿಯಲ್ ಆಗಿ ಕಿಚ್ಚ ಸುದೀಪ್ ಅವರು ಒಂದು ವೇಳೆ ಪ್ರೋಮೋದಲ್ಲಿ ಬಂದರೆ ಆವಾಗ ಮಾತ್ರ ಕಿಚ್ಚ ಸುದೀಪ್ ಅವರು ಈ ಸಲದ ಬಿಗ್ ಬಾಸ್ 11ರಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಈ ಸಲದ ಬಿಗ್ ಬಾಸ್ನ ಹೋಸ್ಟಿಂಗ್ ಪೋಸ್ಟ್ ಅಂದರೆ ಈ ಪ್ರೋಮೋ ಯಾವಾಗ ರಿಲೀಸ್ ಆಗ್ಬೋದು ಅಂತ ನೋಡಿದ್ರೆ, ಈ ಅನುಬಂಧ ಅವಾರ್ಡ್ಸ್ ಮುಂದಿನ ವಾರಗಳಲ್ಲಿ ನಡೆಯುತ್ತಿದೆ ಅಂತ ಹೇಳ್ಬೋದು. ಅನುಬಂಧ ಅವಾರ್ಡ್ಸು, ಈ ಅನುಬಂಧ ಅವಾರ್ಡ್ ಸ್ಟೇಜಲ್ಲೇ ಬಿಗ್ ಬಾಸ್ ಸೀಸನ್ 11ನ ಪ್ರೋಮೋ ಕೂಡ ರಿಲೀಸ್ ಆಗ್ಬೋದು. ಯಾರು ಹೋಸ್ಟ್ ಮಾಡ್ತಿರ್ಬೋದು ಅಂತಲೂ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗುತ್ತೆ. ಒಂದು ವೇಳೆ ಚೇಂಜಸ್ ಏನಾದ್ರು ಇದ್ದರೆ ಅದೇ ಸ್ಟೇಜ್ ಮೇಲೆ ಕಿಚ್ಚ ಸುದೀಪ್ ಅವರು ಬರ್ಬೋದು ಅಥವಾ ಬೇರೆ ಯಾರು ಮಾಡಿದ್ರು ಅವರು ಕೂಡ ಬರೋ ಸಾಧ್ಯತೆ ಜಾಸ್ತಿ ಇದೆ. ಇದು ಬಿಗ್ ಬಾಸ್ ಸೀಸನ್ 11ನ biggest update, logo reveal, host, ಅದೇ ರೀತಿ ಯಾವಾಗ ಅಫಿಷಿಯಲ್ ಬಿಗ್ ಪ್ರೋಮೋ ಬರುತ್ತೆ ಅಂತ ಡೀಟೇಲ್ಸ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ವೀಕ್ಷಕರೇ.